ಆತ್ಮೀಯರೇ, SV maths ಕ್ಲಾಸ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂಥ 5.2 ಅಭ್ಯಾಸದಲ್ಲಿರ್ತಕ್ಕಂಥ 11, 12, 13, 14, 15ನೇ ಪ್ರಶ್ನೆಗಳನ್ನು ನೋಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ವಿನಂತಿ, ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, 11ನೇ ಕ್ವಶನ್ ಏನಿದೆ? 3, 15, 27, 39 ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಕೇಳಿದ್ದಾರೆ. ಇಲ್ಲೇನು ಮಾಡ್ಕೋಬೇಕು? ಫಸ್ಟು 54ನೇ ಪದ ಯಾವುದು ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕು. ಆಮೇಲೆ ಆ ಕಂಡಿಡ್ತಕ್ಕಂಥ ಪದಕ್ಕೆ 132 ಕೂಡಿಸಿದರೆ ಒಂದು ನಂಬರ್ ಸಿಗುತ್ತೆ, ಅದು ಎಷ್ಟನೇ ಪದ ಅಂತ ಅನ್ನೋದನ್ನು ಕಂಡುಹಿಡಬೇಕು. ಓಕೆ, ಈಗ 54ನೇ ಪದವನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡ್ರಿ, ಈ ಸಮಾಂತರ ಶ್ರೇಣಿಯಲ್ಲಿ ನಮಗೆ ಎ is equal to ಎಷ್ಟು? 3. ಡಿ is equal to 15 minus 3 ಎಷ್ಟು ಬರುತ್ತೆ? 12. ಹೌದಾ? ಈ ಫಾರ್ಮುಲಾ ಏನಿದೆ? A n is equal to A plus n minus 1 D. A n ಅಂದರೆ ಎಷ್ಟಿದೆ? 54. ಇನ್ನೊಂದು ಸ್ಟೆಪ್ ಬರ್ಕೋರಿಲ್ಲ ಅಂದ್ರೆ ಎ ಎಷ್ಟು? 54. ಹೌದಾ? 54 A plus n minus 1 D. ಹೌದಾ? Is equal to A ಏನಿದೆ? ಎ ಅಂತಂದರೆ 3, ಎನ್ ಎಷ್ಟಿದೆ? 54 ಮೈನಸ್ 1, ಡಿ ಏನಿದೆ? 12. ಹೌದಾ? A 54. A 54 is equal to 3 plus 54ರಲ್ಲಿ 1 ಹೋದರೆ 53 ಇಂಟು 12. ಹೌದಾ? A 54 is equal to 3 plus ಗುಣಾಕಾರ ಮಾಡ್ತೀನಿ. ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ? 636. ಇದನ್ನ ಕೂಡೀಗ 636ಕ್ಕೆ 3 ಕೂಡಿಸಿದರೆ A 54 is equal to 639. ಹೌದಾ? A 54 ಸಿಕ್ತು, ಅಂದರೆ 54ನೇ ಪದ ಸಿಕ್ತು. ಕ್ವಶನ್ ಏನಿದೆ? 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ, ಅದು ಯಾವ ಪದ ಅಂತ ಕೇಳಿದ್ದಾರೆ. ಈಗೇನು ಮಾಡೋಣ?
639 plus 132 ಎಷ್ಟಾಗುತ್ತೆ? Is equal to 771. ಎಷ್ಟನೇ ಪದ? ಎಷ್ಟನೇ ಪದ ಇದು? ಎಷ್ಟನೇ ಪದ ಅನ್ನೋದನ್ನು ಕಂಡುಹಿಡಿಬೇಕು. ಫಾರ್ಮುಲಾ ಬರ್ಕೊತೀನಿ. A n is equal to a plus n minus 1 d. ಇದು ಇವಾಗ ಏನಾಗುತ್ತೆ? ಎ ಎನ್ ಆಗುತ್ತೆ. A n 771, a ಗೊತ್ತಿದೆ, ಹೌದಾ? ಎಷ್ಟು? 3 ಪ್ಲಸ್ ಎನ್ನನ್ನು ಕಂಡುಹಿಡಿಬೇಕು. ಎನ್ ಎಷ್ಟನೇ ಪದ ಅನ್ನೋದನ್ನು. D difference is equal to 12, ಹೌದಾ? ಇವಾಗ ನೋಡ್ರಿ, 771 is equal to 3 plus 12 n minus 12, ಕರೆಕ್ಟಾ? 771 is equal to 12ರಲ್ಲಿ 3ನ್ನು ಕಳಿತೀನಿ, ಎಷ್ಟು ಬರುತ್ತೆ? 12 ಎನ್ ಮೈನಸ್ 9 ಬರುತ್ತೆ. ಮೈನಸ್ 12 ಪ್ಲಸ್ 3. ಈಗೇನು ಮಾಡ್ತೀನಿ, ಇದು ನನ್ನ ಈ ಕಡೆ ತೊಗೊಂಬರ್ತೀನಿ, ಪ್ಲಸ್ ಆಗುತ್ತೆ. 12 n is equal to 771 plus 9, ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ. 12 n is equal to ಎಷ್ಟು? 780. 12ನ್ನು ಡಿವಿಷನ್ ಮಾಡ್ತೀನಿ. 780 divided by 12 is equal to ಎಷ್ಟು ಬರುತ್ತೆ? 65, ಹೌದಾ? N is equal to 65. ಹಾಗಾದರೆ ಎಷ್ಟು, ಯಾವ ಪದ ಅದು? 65ನೇ ಪದ. ಕ್ವಶನ್ ಏನಿದೆ? ಈ ಸಮಾಂತರ ಶ್ರೇಣಿಯಲ್ಲಿ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ? ಯಾವ ಪದ? 65ನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ. ಗೊತ್ತಾಯ್ತಲ್ಲ? ಫಸ್ಟ್ ಏನು ಮಾಡಬೇಕು? 54ನೇ ಪದವನ್ನು ಕಂಡು ಹಿಡ್ಕೋಬೇಕು. 54ನೇ ಪದ ಕಂಡು ಹಿಡ್ಕೊಂಡಾಗ ಎಷ್ಟು ಬಂತು? 639. ಆ 639ಗೆ 132 ಕೂಡಿದಾಗ ಎಷ್ಟು ಬರುತ್ತೆ? ಅದು ಎಷ್ಟನೇ ಪದ ಅನ್ನೋದನ್ನು ಕಂಡುಹಿಡಿಬೇಕು. ಓಕೆ, ಇವಾಗ 13ನೇ ಪ್ರಶ್ನೆಯನ್ನು ನೋಡೋಣ. 13ನೇ ಪ್ರಶ್ನೆ ಏನಿದೆ? 3 ಅಂಕಿಗಳ ಎಷ್ಟು ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತದೆ? ಭಾಗಿಸಲ್ಪಡುತ್ತವೆ. ಹೌದಾ? ಇಲ್ಲೇನಂದರು 3 ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತದೆ? ಈ ನೋಡ್ರಿ, 3 ಅಂಕಿಗಳಿರ್ಬೇಕು ಆ ಸಂಖ್ಯೆ ಒಳಗೆ, ಅದು ಏಳರಿಂದ ಭಾಗಿಸಲ್ಪಡಬೇಕು ಅಂತ ಯಾವಂದರೆ ಏಳರಿಂದ ಭಾಗಿಸುವ ಮೊದಲ 3 ಅಂಕಿಗಳ ಸಂಖ್ಯೆ ಏಳರಿಂದ ಭಾಗವಾಗುವ ಮೊದಲ 3 ಅಂಕಿಗಳ ಸಂಖ್ಯೆ ಯಾವುದು? 100 ಭಾಗ ಆಗುತ್ತಾ ಏಳರಿಂದ? ಇಲ್ಲ. 101 ಆಗುತ್ತಾ? ಇಲ್ಲ. 102 ಆಗುತ್ತಾ? ಇಲ್ಲ. ಯಾವುದಾಗುತ್ತೆ? 105. ಹಾಗಾದರೆ ಎ is equal to 105 ಮೊದಲನೇ ಪದ. ಅದು ಡಿ ಡಿಫ್ರೆನ್ಸ್ ಅಂದರೆ ಏನು? 7. ಯಾಕೆ ಹೇಳ್ರಿ? ಏಳರಿಂದ ಭಾಗ ಆಗ್ತಾ ಹೋಗುತ್ತೆ. ಈಗ ಇನ್ನೊಂದು ಏಳರಿಂದ ಭಾಗವಾಗುವ ಕೊನೆಯ 3 ಅಂಕಿಗಳ ಸಂಖ್ಯೆ ಯಾವುದು? ಕೊನೆಯ, ಹೌದಾ? ಯಾವುದು? ಎ ಎನ್ ಆಗಿರುತ್ತೆ. ಅದು ಎಷ್ಟು? 994. 3 ಅಂಕಿಗಳ ಭಾಗವಾಗುವ ಯಾವುದು? ಏಳರಿಂದ ಭಾಗವಾಗುವ 3 ಅಂಕಿಗಳ ಮೊದಲ ಸಂಖ್ಯೆ 105. ಅದೇ ರೀತಿ ಏಳರಿಂದ ಭಾಗವಾಗುವ ಕೊನೆಯ 3 ಅಂಕಿಗಳ ಸಂಖ್ಯೆ 994. ಡಿಫ್ರೆನ್ಸ್ 7. ಈಗ ಸಂಖ್ಯೆಯ ಶ್ರೇಣಿಯನ್ನು ಬರ್ಕೋಬೋದು, ಸಮಾಂತರ ಶ್ರೇಣಿಯನ್ನು. ಮೊದಲನೇ ಪದ 105, ನೆಕ್ಸ್ಟು 112, 119, ಕೊನೆಯ ಪದ 994. ಇಲ್ಲೇನೆಂದಿದ್ದಾರೆ? ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗವಾಗುತ್ತದೆ? ಹಾಗಾದರೆ ಏನು ಕಂಡುಹಿಡಬೇಕು? ಇದು ಕೊನೆಯ ಪದ ಎ ಎನ್, ಹೌದಾ? ಇಲ್ಲಿ ಎಷ್ಟು ಸಂಖ್ಯೆಗಳಿದ್ದಾವೆ ಅನ್ನೋದನ್ನು ಕಂಡುಹಿಡಬೇಕು, ಎನ್ನನ್ನು ಕಂಡುಹಿಡಬೇಕು. ಎ ಗೊತ್ತಿದೆ 105, ನೆಕ್ಸ್ಟು ಡಿಫ್ರೆನ್ಸ್ ಗೊತ್ತಿದೆ ಎಷ್ಟು? 7. ಎ ಎನ್ ಗೊತ್ತಿದೆ 994. ಏನನ್ನು ಕಂಡುಹಿಡಿಬೇಕಾಗಿದೆ? ಎನ್ನನ್ನು ಕಂಡುಹಿಡಿಬೇಕಾಗಿದೆ, ಹೌದಾ?
ಈಗ ನೋಡ್ರಿ, ಫಾರ್ಮುಲಾ ಬರ್ಕೊತೀನಿ ನಾನು. A n is equal to A plus n minus 1 d. A n ಗೊತ್ತಿದೆ, ಹೌದು. ಎಷ್ಟು? 994. ಎ ಗೊತ್ತಿದೆಯಾ? ಹೌದು, 105. ಪ್ಲಸ್ ಎನ್ ಗೊತ್ತಿಲ್ಲ. ಡಿಫ್ರೆನ್ಸ್ ಗೊತ್ತಿದೆ 7, ಹೌದಾ? ಈ 105ನ್ನು ಈ ಕಡೆ ತೊಗೊಂಬಂದ್ಬಿಡಿ, ಮೈನಸ್ ಆಗುತ್ತೆ. ಮೈನಸ್ 105 equal to 7n minus 7, ಕರೆಕ್ಟಾ? ಎಷ್ಟಾಗುತ್ತೆ? 889 equal to 7n minus 7. ಈ ಕಡೆ ತೊಗೊಂಬನ್ನಿ, ಪ್ಲಸ್ ಆಗುತ್ತೆ ಅದು. ಹೌದಾ? ಇಲ್ಲಿ ನೋಡಿ, ಇವಾಗ ಇದು ಮೈನಸ್ ಅದೇ, ಇದು ಈ ಕಡೆ ತೊಗೊಂಬರ್ತೀನಿ, ಪ್ಲಸ್ ಆಗುತ್ತೆ. 7n equal to 889 plus 7 ಎಷ್ಟಾಗುತ್ತೆ ಇದು? 896. 889ನಲ್ಲಿ 7ಅನ್ನು ಕೂಡಿಸಿದರೆ 896, 896 ಆಗುತ್ತೆ. ಈಗೇನು ಮಾಡ್ತೀನಿ, 7ಅನ್ನು ಡಿವಿಷನ್ ಮಾಡ್ತೀನಿ. N equal to 896 division of 7. 7 1 ಝ 7, next 2 ಝ 8 ಝ, n equal to 128. ಹೌದಾ? ಇಲ್ಲಿ ನೋಡಿ, 8 9 6, ಹೌದಾ? 7 1 ಝ 7 9 7 2 ಝ 14 5 56, 7 8 56, 0. ಎಷ್ಟು ಬಂತು? 128. ಹಾಗಾದರೆ ಎಷ್ಟು ಸಂಖ್ಯೆಗಳಿದ್ದಾವೆ ಟೋಟಲು? 128 ಸಂಖ್ಯೆಗಳಿದ್ದಾವೆ. ಹೌದಾ? ಈಗ ನೆಕ್ಸ್ಟ್ 14ನೇದು ನೋಡೋಣ. 14ನೇದು ಏನಿದೆ? 10 250ರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು? 10 ಮತ್ತು 250ರ ನಡುವಿನ ನಾಲ್ಕರ ಗುಣಕಗಳು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ 10ಕ್ಕಿಂತ ಹೆಚ್ಚಾದ ಮೊದಲ ನಾಲ್ಕರ ಅಪವರ್ತ್ಯ ಯಾವುದು? 12. ಬರ್ಕೋರಿ. 10ಕ್ಕಿಂತ ದೊಡ್ಡದಾದ ಮೊದಲ ನಾಲ್ಕರ ಅಪವರ್ತ್ಯ 12 ಹಾಗೂ 250ರ ನಡುವಿನ ಕಡೆಯ ಅಪವರ್ತ್ಯ ಎಷ್ಟು? 248. 10ಕ್ಕಿಂತ ದೊಡ್ಡದಾದಂಥ ನಾಲ್ಕರ ಅಪವರ್ತ್ಯ 12 ಮತ್ತು 250ರಕ್ಕಿಂತ ಕಡಿಮೆ ಇರತಕ್ಕಂಥ ಅಪವರ್ತ್ಯ ನಾಲ್ಕರ ಅಪವರ್ತ್ಯ 248. ಹಂಗಾದ್ರೆ ಶ್ರೇಣಿ ಯಾವುದು? 12, 16, 20, ಕೊನೆಯದು 248. A is equal to 12, difference is equal to 4, A n is equal to 248. ಈಗ ಏನು ಕಂಡುಹಿಡಿ ಅಂದಿದ್ದಾರೆ? ಎಷ್ಟು ಸಂಖ್ಯೆ ಅಂದರೆ ಎನ್ನನ್ನು ಕಂಡುಹಿಡಿಬೇಕು. A n is equal to A plus n minus 1 d, ಕರೆಕ್ಟಾ? ಎ ಎನ್ ಏನಿದೆ? 248. ಎ ಏನಿದೆ? 12 ಇದೆ. ಎನ್ನನ್ನು ಕಂಡುಹಿಡಿಬೇಕು. ಡಿಫ್ರೆನ್ಸ್ ಏನಿದೆ? 4 ಇದೆ. 248 is equal to 12 plus 4 n minus 4, ಕರೆಕ್ಟಾ? 248 is equal to 12ರಲ್ಲಿ 4ನ್ನು ಕಳಿತೀನಿ, 8 ಉಳಿಯುತ್ತೆ, 4 ಎನ್. ಈ 8ನ್ನು ಈ ಕಡೆ ತೊಗೊಂಬರ್ತೀನಿ, ಏನಾಗುತ್ತೆ? ಮೈನಸ್ ಆಗುತ್ತೆ. 248 minus 8 is equal to 4 n. 4 n is equal to 240, ಕರೆಕ್ಟಾ? ಎನ್ನನ್ನು ಡಿವಿಷನ್ ಮಾಡ್ತೀನಿ, ಇದು 4ಅನ್ನು ಡಿವಿಷನ್ ಮಾಡ್ತೀನಿ. 240 ಡಿವಿಷನ್ ಆಫ್ 4, ನಾಲ್ಕೊಂದಲೇ ನಾಲ್ಕಾರ್ಲೆ 24, 0, ಹೌದಾ? N is equal to 60. ಎಷ್ಟು ಸಂಖ್ಯೆಗಳಿದ್ದಾವೆ?
60. ಇಲ್ಲಿ ಬರೀರಿ. Therefore 10 ಮತ್ತು 250ರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು? 60. ಹೌದಾ? ನೆಕ್ಸ್ಟು 15ನೇ ಪ್ರಶ್ನೆಯನ್ನು ನೋಡೋಣ. 15ನೇ ಪ್ರಶ್ನೆಯನ್ನು ನೋಡೋಣ ಇವಾಗ. ಎನ್ನಿನ ಯಾವ ಬೆಲೆಗೆ 63, 65, 67 ಮತ್ತು 3, 10, 7 ಈ ಸಮಾಂತರ ಶ್ರೇಣಿಗಳ nನೇ ಪದಗಳು ಸಮವಾಗಿರುತ್ತವೆ. ಇಲ್ಲಿ ನೋಡ್ರಿ, ಎರಡು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ ಅವರು. 63, 65, 67, 1, 3, 10, 7, 1. ಹೌದಾ? ಈ ಸಮಾಂತರ ಶ್ರೇಣಿಯೊಳಗೆ ಯಾವುದೋ ಒಂದು ಪದ ಅದು ಏನಾಗಿದೆ, ಈಕ್ವಲ್ ಇದೆ. ಆ ಯಾವ ಪದ ಅನ್ನೋದನ್ನು ನಾವು ಬರೀಬೇಕು. ಒಂದನೇ ಪದನೋ, ಎರಡನೇ ಪದನೋ, ಮೂರನೇ ಪದನೋ. ಈ ಸಮಾಂತರ ಶ್ರೇಣಿಯೊಳಗೆ ಒಂದು ಪದ ಈಕ್ವಲ್ ಇದೆ. A1 A1 equal ಇಲ್ಲ, A2 A2 equal ಇಲ್ಲ, A3 A3 equal ಇಲ್ಲ. ಈ ರೀತಿ ಯಾವುದೋ ಒಂದು ಪದ ಈಕ್ವಲ್ ಇದೆ, ಅದನ್ನು ನೋಡೋಣ. ಒಂದೇ ತಗೋತೀನಿ, 65, 63, 65, 67 ಒಂದು ಸಮಾಂತರ ಶ್ರೇಣಿ. ಹೌದಾ? ಇಲ್ಲಿ ಎ is equal to ಎಷ್ಟು? 63. D is equal to A2 minus A1, 65 minus 63 is equal to 2. ಕರೆಕ್ಟಾ? ಫಾರ್ಮುಲಾ ಏನಿದೆ? A n is equal to A plus n minus 1 d. A n, ಹೌದಾ, is equal to 63 plus n minus 1, difference ಇದೆ ಗೊತ್ತಿದೆ, 2.
63 plus 2n minus 2. ಹೌದಾ? 63ದೊಳಗೆ 2ನ ಕಳಿತೀನಿ, ಏನಾಗುತ್ತೆ? A n is equal to 61 plus 2n. ಕರೆಕ್ಟಾ? ಇಕ್ವೇಷನ್ 1 ಅಂತ ಕೊಡ್ತೀನಿ. ನೆಕ್ಸ್ಟ್ ಎರಡನೇ ಶ್ರೇಣಿನ ತಗೋತೀನಿ. ಏನಿದೆ ಎರಡನೇದು? 3 10 7. ಇಲ್ಲಿ ಎ ಏನಿದೆ? 3 ಇದೆ. ಹೌದಾ? ಡಿಫ್ರೆನ್ಸ್ ಏನಿದೆ? A two minus a one. 10 minus 3 is equal to 7. ಹೌದಾ? ಫಾರ್ಮುಲಾ ಬರ್ಕೊತೀನಿ. N is equal to a plus bracket of n minus one bracket complete d. A n is equal to a ಅಂದರೆ ಏನಿದೆ? 3 ಇದೆ. ಎನ್ ಮೈನಸ್ 1 ಡಿ ಕೊಟ್ಟಿದ್ದಾರೆ, difference 7. A n is equal to 3 plus 7 n minus 7. A n is equal to 7 n minus 4. ಹೌದಾ? ಇದು ಇಕ್ವೇಷನ್ ನಂಬರ್ 2. ಏನಂದಿದ್ದಾರೆ? ಯಾವುದೋ ಒಂದು ಪದ nನೇ ಪದ ಸಮ ಆಗಿದ್ದಾವೆ. ಹೌದಾ? ಅದೇ ರೀತಿ ಬರ್ಕೊಳ್ಳೋಣ. ಶ್ರೇಣಿಗಳ nನೇ ಪದಗಳು ಪರಸ್ಪರ ಪರಸ್ಪರ ಸಮವಾಗಿರುತ್ತವೆ. ಕರೆಕ್ಟಾ? ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ? ಎ ಎನ್ ಎ ಎನ್ ಪರಸ್ಪರ ಸಮಾದ ಅಂತದಾವು, ಅದೇ ರೀತಿ ಬರ್ಕೊಳ್ಳೋಣ. 61 plus 2 n is equal to 7 n minus 4. ಎನ್ನನ್ನು ಒಂದು ಸೈಡ್ ಮಾಡ್ತೀನಿ, ನಂಬರ್ಸನ್ನು ಒಂದು ಸೈಡ್ ಮಾಡ್ತೀನಿ. 61 plus 4 is equal to 7 n minus 2 n. 65 is equal to 5 n. N is equal to 65 divided by 5. ಹೌದಾ? N is equal to 13. ಹಾಗಾದರೆ ಯಾವ ಪದಗಳು ಸಮವಾಗಿದ್ದಾವೆ? ಶ್ರೇಣಿಯ 13ನೇ ಪದಗಳು ಪರಸ್ಪರ ಸಮನಾಗಿರುತ್ತವೆ. ದೇರ್ಫೋರ್ ಶ್ರೇಣಿಗಳ 13ನೇ ಪದಗಳು ಪರಸ್ಪರ ಸಮವಾಗಿರುತ್ತವೆ. Thank you.